Guys, good evening, welcome back my YouTube channel. ಯಾನಿತ್ತ night ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲ. ನೈಟ್ ಲಾಗ್ನ ಸ್ಟಾರ್ಟ್ ಮಲ್ಪುನ ಉದ್ದೇಶದಾದ ಪಂಡ, ನಮ್ಮ ಇತ್ತೆ ಒಂಜಿ ಜೆಂಜಿ ಪತ್ರ ಪೋಂದುಲ್ಲ. ಸೊ ಇಲ್ಲದಕುಲು ಮಾತೆರ್ಲ ಪೋಂದುಲ್ಲ. ಅವೆನ್ ಪೂರ ನಿಗಲೊಟ್ಟಿಗೆ ಯಾನ್ ಶೇರ್ ಮಲ್ಪೊಡೊಂದುಲ್ಲ. ಎನ್ನ ಹಸ್ಬೆಂಡ್ ಮಸ್ತ್ ಎಕ್ಸೈಟೆಡ್ ಉಲ್ಲೆರ್. ಲೈಟ್ ಮಾತ ಪತ್ತೊಂದು ಪೂರ ಕಾತೊಂದು ಕುಲ್ಲೆರ್. ಎನ್ನ ಅರ್ಧ ವೀಡಿಯೋ ಕಂಟೆಂಟ್ಗೋಸ್ಕರನೇ ಪಿದರ್ದೆರ್. ಸೊ ಈನ ಆಪುಂಡು ಪೂರ ನಿಗಲೊಟ್ಟುಗು ಶೇರ್ ಮಲ್ಪೆ. ಕಂಪ್ಲೀಟ್ ಈ ವಿಡಿಯೋ ವಾಚ್ ಮಲ್ಪಲೆ. ಮೋಲ್ ನಾನು ಇಲ್ಲಿ ಇನಿ ಎಲ್ಲ ಎಂದುಲ್ಲ ನನ್ನ ಪೆದ್ದುವಲ್ ಮಲ್ ಬಪ್ಪಡೀರಾ. ಇದಕ್ಕೆ ಶಾಖ ಬಚ್ಚಿ ಬಪ್ಪನವೇ ಮುಕುಲ್ಲ ಇಲ್ಲತ್ತೆ. ಶೋನು ರುಬಿ ಈ ಬಚ್ಚಿ ಬಪ್ಪುನು ಮುಲೆ ಕುಲ್ಲೆ. ಶೋನು ನೊಟ್ಟಗ ಅಲ್ಲಿ ಬೊಕ್ಕ ಬಂಜಿ ಬಣ್ಣ ಹಾಕೊಂಡು ಅಲ್ಲಿ ನೊಟ್ಟಿಗೆ ಇರ್ಬೋದು. ಓಕೆ ಟಿಕ್ಕೆ ಇರ್ ದೂರ ಬಿದ್ದಾಡ್ನ ಲೈಟ್ ಮತ್ತ ಬತ್ತೊಂದು.
ಉಂಬರ್ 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 ಬಲ.
ಹಾಂ ಹಾಂ ಮೇರ್ಸಲೆ ನಾವು ಹೀರೋಯಿನ್ ಔಟ್ಫಿಟ್ ಯಾವ ಈರಿನ್ಯ ಇಂಚೆನ ಅಂಗಿ ಪಾಡ್ನಿ ಫಸ್ಟ್ ಟೈಮ್. ಆ ಅತ್ತ ಅಂಗಿ ಅಂಗಿಲ ಫಸ್ಟ್ ಟೈಮ್ ಪಾಡ್ನ ಇಂಚಿತ್ನ ಬೊಕೈನ ಪೋದು ದೆಂಜಿನ ಪತ್ತದ ನಿಕ್ಲೆಗ್ ಶೂಟ್ನ ಕಂಟಿನ್ಯೂ ಮಲ್ಪೆ. ಪತ್ತರ ಆಪುಂಡ ಇಜ್ಜ ಅವೆನ್ ಪೂರ ನಿಗಲೊಟ್ಟುಗು ಶೇರ್ ಮಲ್ಪೆ ಪೊಯ್.
ಹಾಂ.
ಓ ಒಂಜಿ ಕೊಡೆ ಪತ್ತೊಂಗ ಈ ಚೆಂಡ ಯಾನ್ ಚೆಂಡಿ ಓಡವು. ಹಾಂ ಬಾಬು ಕುಲ್ಲಿ
ನೋಡು ಅಂಚು ಕಂಡಾಡ್ದು.
ನಿಧಾನ ಅಮ್ಮ.
ಬರ್ತಾರ.
ಹಾಂ ಏನ
ಒಂಜಿನ ಚಿಂತಗ ಒಂಜಿನ ಚಿಂತ.
ಬಂಡ ಬರ್ಸ ಬಪ್ಪಂಡು ಮನೆಗೆ ಲೈಟ್ ಮಾಡಮ್ಮ ಮನೆಗೆ ಒಂದು ಮತ್ತೆ ಕೊಡೆ ತಡಿಡು ಹೋದೇರ್ ಆರೊಲ್ಲೆ ಪೂಜ್ಯ ಆರ್ಪೋ ಏರಿಯಾ.
ತಿತ್ತು ಮುಳು ಮುಗುಳು ಮೀನ್ಲೇನೆ ನೆಟ್ಟ.
ಹ್ಮ್
ಮಲ ಮಲ ಮೀನು.
ಹೊಸ ಎಕ್ಸ್ಪೀರಿಯನ್ಸ್. ಯೂಟ್ಯೂಬ್ ಕಂಟೆಂಟ್ ಮನ್ಪರ ಪೋದು ಕೊಡೆ ತದಿಡು ಅಡಿಟು. ಎನ್ನ ಕಾರ್ ಪೂರ ಚಂಡಿ ಅವನುಂಡು.
ಚಂಡಿ.
ಎಂಚ ಚಂದಡ್ಡು ಬರ್ಸ ಬತ್ತಿನ.
ಹಾಂ, ಕೂತೊಂದು ಮನೆ ಪಂಡೆ.
ಹಾಂ ಮನಿಪಂದೆ ಕೂತೊಂದು.
ಅಕ್ಕಡೆ ಇಂಚ ಬರ್ತೀನಿ ಮಾರೆ.
ಆ ವಿಂಡೋ ಲೈಟ್ ಇತ್ತು ನಂಗೆ.
ಹಾಂ.
ಮಲ ಲೈಟ್ ಇತ್ತು. ಲೈಟ್ ಬಡ ಬರ್ಸ ಬರಂದು.
ಬರ್ಸ ಅರ್ಪುಣ ಎಂಚ ಪೋಪುನ
ಅಮ್ಮ ಪಿರ ಉಂಟುಮ್ಮ ಗಾಳಿ ಬರ್ಪುಂಡು.
ಏರೋ ಏ ರೂಬಿಯಾ
ಇಡಲ್ಲ ಇಡಲ್ಲ. ಹಾ ಅಲ್ಲೇ ಉಂಟು.
ಫ್ಲಾಶ್ ಮಾಡಾಯ್ತು.
ಎಲ್ಲ ಬತ್ತಂಡ.
ತಿತ್ತು ಮಾಡಿಗ ನೀನೇ.
ಮುಂಗಾರು.
ಓಡಿತ್ತಂಡ ಪೋಯತಾ ಕಮ್ಮಿ ಆಯ್ಬಕ ಕಮ್ಮಿ ಇಜ್ಜಿ ಯಾನ್ ಮದ್ದೆ ಲೈಟ್ ತೋಜೊಂದು ಇಜ್ಜಿ ಎಂಕ್.
ಏಯ್ ಮಧ್ಯಾಹ್ನ ಅಂತ ಎಡ್ಡೆ ಕುದೊಂದಲ್ಲ ಯಾಮೂಲು ಬೆತ್ತ ಡನ್ಸ್ ಪೋ ಚಂಡಿ ಆದ್ನು ಚಂಡಿ. ನಾನು ಆತು ಬರ್ತ ಬರ್ ಮಿಚ್ಚಿ ಬರ್ ಮಿಚ್ಚಿ ಮಿಚ್ಚಿ ಬರ್ ಬರ್ ನೀರು ಪೋಪುಜ್ಜಿ ನೀರು ತೋಜಿ ಅಲ್ಲದ.
ಅಣ್ಣಂಜಿ ಲೈಟ್ ಪಾಡು.
What is this? ಪನ್ನ
ಕುಕ್ಕೆಲ್ಲ ಅಮ್ಮೋ ಅಲ್ಲೋ ಹುಚ್ಚು ಮತ್ತೆ ಇಟ್ಕೊಂಡು
ಉಚ್ಚಿನ ಅಡಿಗೆ ತೌರು ಅಂಚೆ ಇಂಚೆ ಇಂಚೆ ಅಂಚೆ ಇಂಚೆ ಇಂಚೆ ಇಂಚೆ.
ಹುಚ್ಚುನು ತೌಡು.
ಎಂತ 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 ಎಂತ?
What is this?
ಮೀನು.
ಮೀನಾ?
ಹ್ಮ್.
ಅವಿ ನೀನು ತಿನ್ಪಾರ್ ನಿಗಲು
ಬಾಳೆ ಬಾಳೆ ನರಕ.
ಇಜ್ಜ ಇಂಚಿನ ಕೆರ್ನು.
ಲೈಟ್ ಪಾಡೊಂದುಲ್ಲೆರ್ ಬಟ್ಟೆ ಹಪ್ಪಂಡು ಪಂದ್ ನೀರುಲ್ಲೇರು. ಯಾನ್ ಮೂಲೆ ಬಾಕಿ ಗಾಯ್ಸ್, ಯಾನ್ ಮೂಲೆ ಬಾಕಿ. ಈ ಕೊಂಚ ಮಾತ ಉಂಡು ನೆಟ ತುಲೆ ದೆಂಜಿ. ಅಮ್ಮ ದೇವರನೇ, ಅವಿ ತಿನ್ಪೇರ?
ನೀರು ಅಲ್ಲ ಬಗ್ಗನ ನೀರು.
ಉಂದು ಸಕ್ಕತ್ ಇಪ್ಪುಂಗೆ ಎಂಕ್ ಇಷ್ಟ ಇಜ್ಜಿ.
ಈ ತಿನ್ಪುಜನ?
ಹ್ಮ್ ಒಂಚೂರು ಇಷ್ಟ ಇಜ್ಜಿ.
ಮಾಮಿ ತಿನ್ಪೇರ?
ಬೇತಗುಲು ಪೂರ ಜೀವ ಬರ್ತೀರ ಅವೇನು ಪಂಡ.
ಆಯ್ತಾ?
ನಮ್ಮದೊಂದು ತರ ಇತ್ತು.
ಮೂಲ್ ಸುಮಾರು ತಿಕ್ಕುವ, ಸುಮಾರು ತಿಕ್ಕುವ ಮಾಮಿ. ಮೋಲಿ ನಿಕ್ ಬೈದಿ ನಿಂಗೆ ಕರ್ತ ಒಂದಿಜ್ಜಿ.
ನಮ್ಮ ಬತ್ತ.
ಕಂಪಿನಿ ಕರ್ರನಾ ಕಂಪಿನಿ ಬಲೆ ಬಾ. ಒಕ್ಕೆಲ ಪಂಡ ಒಕ್ಕೆ ಬೊಕೊರ್ತಿ ಪೆದ್ಮೆದಿಲ್ಲದುಲ್ಲು ಬೆದ್ದಿದ ಜೋಲು ಉಲ್ಲಾಲ್ ಉಲ್ಲಾಲ್ ಇಪ್ಪಂದತ ಅಂದು ಹುಚ್ಚು ಮಿನಿ ನೆಟ್ಟತ ರಾತ್ರಿ ಹುಚ್ಚು ಬರುಪ್ಪು ಫಸ್ಟಿಗೆ ಹುಚ್ಚಿದ ಕಂಟ ಕೈ. ಒಂದು ನೆನ್ಪುಂಡ ಗೈಸ್, ನಮ್ಮ ಕಂಡರಿ ಡ್ಯಾನ್ಸ್ ಮಿಲ್ನ ಕಂಡನಿ.
ಒಂಜಿ ಸಿಕ್ಕಣತ ಅವು ಸೈತನ ನನ್ನ ಬದುಕುದುಂಡ ಎಂಕ ದಾಲಕ್ಕೆ ನೋಡ್ಚೆ ಹೆಂಗೆ ಗೊತ್ತು ಇಜ್ಜಿ ಐತ ಬಗ್ಗೆ.
ವಿಮಾನ.
ಮಾಮಿ ಪನ್ಪುನು ಅರೆಗೊಂಜಿ ಮಗನ ಮಿತ್ತೆ ತಾಸೆ ಉಂಡು ಪಂಡ ಬತ್ತೆ ಆಯ್ತು ಬನ್ಲೆ ಈನ ಈನ ಆರು ಎಂಕಲ್ ಲಾಗ್ ಸ್ಟಾರ್ಟ್ ಮಲ್ತಿಪ್ಪುನ ದಾಲ ಪಾತೆರ್ಜೆರ್, ಲಾಗ್ ಬಂದ್ ಮಲ್ತಿ ಬೊಕ ವೀಡಿಯೋ ಬಂದ್ ಮಲ್ತಿ ಬೊಕ ಪಾತೆರ್ವೆರ್. ಯಾನೀ ನನ ಪಣೊಂದಿತ್ತ ಪಂಡ ಮಗನ ಮಿತ್ತ್ ಏತ್ ಆಸೆ ಉಂಡು ಪಂಡ.
ಅಣ್ಣ ಬರೋಡ.
ಮೆಲ್ಲ ಮಾರ.
ಅಲ್ಲಿಯ.
ಹಾಂ, ಯಾನೀನ ಪಣೊಂದಿತ್ತ ಪಂಡ ಮಗನ ಮಿತ್ತ್ ಏತ್ ಆಸೆ ಉಂಡು ಪಂಡ ಆರ್ ಬರ್ಪುನ ಇತ್ತಿಜೆರಿಗೆ ಅಂಡ ಅರ್ನ ಮಗೆ ಒರಿಯೇ ಪೋಪೆ ಅಂದ್ ಬತ್ತೀಂಗೆ ನೋಡಿ. ಯಾನ ಮುಗಲ್ನ ಪಿರಡ್ದು ಬಲಿ ಬರೊಂದುಲ್ಲ ಡಂಕಣಕ ಡಂಕಣಕ ಪನೊಂದು. ಎಷ್ಟು ಸಿಕ್ಕಿದ ಗಾಯ್ಸ್? ಅವು ಕಿಲಿನ್ ಬರ ಅವು ಬರ ಅವಿನ ಅವಿನ.
ಅವು ಡೆಂಜಿ.
ಡೆಂಜಂದು.
ಪಜಿರ್ ಬಿಜಿಕ್ರೆ.
ಪಜಿರು ಬಿಜಿಕ್ರೆ ಪುರ ದೆಪ್ಪರೆ.
ಅವು ಪತ್ತರ.
ನಮ್ಮ ಕೈ ಕಿಂಚಾಪುಣ, ಕೈ ಕಿಂಚಾಪುಣ.
ಅಜ್ಜಿನು.
ಕೈ ಕೊರ್ಗೆ.
ಈ ಬುದ್ಧಿ.
ಈರ್ನ ಪಾತೆರ್ನ ಎಂಕೆಗೇನು ನಾನು ಅಕ್ಲಿಕೇನುಡ.
ಅಗಲೇ
ಈರ್ ಏನ ಕಾಡ್ ಪಂಡ ಚಪ್ಪಲ್ ದೆತ್ತದು ಯಾನ್ ಗಾಯ್ಸ್ ಯಾನ್ ಚಪ್ಪಲ್ ದೆತ್ತದು ದೆಂಜಿ ಬತ್ತರ ಪೋಂದುಲ್ಲ.
ಈಗ ನಮ್ಮ ಅರುಣ್ ಶೆಟ್ಟಿಯವರು ಒಂದು ಡೆಂಜಿಯನ್ನು ಹಿಡಿದರು.
ಯಬ್ಬ.
ಅದರಲ್ಲಿ ಮಣ್ಣು ಮಾತ್ರ ಇದೆ.
ಒಂದು ದೆಂಜಿ ಹಿಡಿಯೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ ಅರುಣ್ ಶೆಟ್ಟಿ ಅವರು.
ಎಸ್.
ಭಾರಿ ಇಂಟ್ರೆಸ್ಟ್ ಅಲ್ಲಿ ಬಂದಿದ್ದಾರೆ.
ಅವರಿಗೆ ನಮ್ಮ ಕಡೆಯಿಂದ ಪಾರ್ಲೆಜಿ ಬಿಸ್ಕೆಟ್ ಬಹುಮಾನವಾಗಿ ಸಿಗಲಿದೆ.
ಇಲ್ಲ, ಅವಿಂಚ ಗೊತ್ತಪ್ಪಮ್ಮ.
ಅದು ಅವರ ಟ್ಯಾಲೆಂಟ್.
ಅವರ ಅದು ಅವರು ಅರುಣ್ ಶೆಟ್ಟಿ ಅವರ ಟ್ಯಾಲೆಂಟ್ ಅದು.
ಮದರ್ ಇಂಡಿಯಾ ಅವರು ಹುಡುಕುವುದರಲ್ಲಿ ನಿರತರಾಗಿದ್ದಾರೆ. ಈಗಾಗಲೇ ಮೂರು ಸತತವಾಗಿ ಅರುಣ್ ಶೆಟ್ಟಿ ಅವರು ಮೂರು ನಾಲ್ಕು ನಾಲ್ಕೈದಾ ನಾಲ್ಕು ಐದು ಶತಕ ಬಾರಿಸಿದ್ದಾರೆ.
ಸತತವಾಗಿ ಇವರು ನಾಲ್ಕು ಐದು ಹಾ ಪತಿ ಮೂರು ಇರಬೇಕು, ನಾಲ್ಕು.
ಮದರ್ ಇಂಡಿಯಾ ಅವರು ಹುಡುಕೋದರಲ್ಲಿ ಬ್ಯುಸಿಯಾಗಿದ್ದಾರೆ.
ನಮ್ಮ ರೂಬಿ ಅಂತದ್ದು ಹುಡುಕ್ತಿದ್ದಾಳೆ.
ನಮ್ಮ ರೂಬಿ ಅಂತೂ ನಾವೆಲ್ಲಿ ಹೋಗ್ತಿದ್ದೇವೆ ಅಲ್ಲಿ ಫಾಲೋ ಮಾಡ್ತಾ ಇದ್ದಾರೆ. ಆಗಾಗ ನಮ್ಮ ಕ್ಯಾಮರಾ ಕೂಡ ಬ್ಲರ್ ಆಗ್ತಿದೆ ನೀರು ಬಿದ್ದ ಕಾರಣ.
ಮಲ್ಲ ಮೀನು
ಓಹ್, ಹುಡುಕಿದ್ರು ಹುಡುಕಿದ್ರು.
ಸರಿ,
ಅದು ಓ ಹೊಡೆದ ಏಟಿಗೆ ಕಟ್ಟೆ ಆಗೋಯ್ತು ಆ ಮೀನದು.
ನಮ್ಮ ಈ ಕಣ್ಣಿನಲ್ಲಿ ನೋಡ್ಲಿಕ್ಕೆ ಆಗ್ತಾ ಇಲ್ಲ.
ಪಾಪ ಪಾಪ. ಮಾತುಗಳನ್ನು ವೆಜ್ ಅವರು ಸ್ಕಿಪ್ ಮಾಡಬೇಕಾಗಿ ವಿನಂತಿ.
ಜೀವನ್ ಕೈ ಕಡಿತಿ
ಒಂದು ಬಕ್ಕನ
ಬಲೆ ಬಲೆ Let's go.
ಅದು ಮೀನು ಸ್ಕಿಪ್ ಮಲ್ಪ್ಲೇವ.
ಅಮ್ಮ ಅಮ್ಮ ಎನ್ನ ಚಪ್ಪ ಶ್ಯೆ ಅಮ್ಮ ಅಯ್ಯೋ ದೇವ, ಒಂದು ಬೇರೆ ಚಪ್ಪಲ್ ಪೋಂಡ ಪರತ್ ಚಪ್ಪಲ್ ಪಾಡ್ ತೋಚ್
ನನ್ನ ಕೈಟುಂಡು.
ಆದ್ಮೇಲೆ ಆಯ್ತು. ಹ್ಞೂ ವಾ ಏತ್ ಸಿಕ್ಕೊಂಡು ಕೌಂಟ್ ಮಲ್ಪುಗ.
ಇಲ್ಲ
One two three four five six seven seven thousand ಉಂಡು.
ಅಲ್ಲಿ ತುಂಡಿಯ
ಹಾಂ, ಅಡಿಟುಂಡು ಸುಮಾರು ಸುಮಾರು ಇಪ್ಪಂದ. ಏ ಆಯ್ತ ಕಿನ್ನಿ ತುಲ್ಲಿ. ಓ ಮೈ ಗಾಡ್,
I can't believe this.
ಅತ್ತ ಕಿನ್ನಿ ನಂಚ ಬುಡುಪುನ ಆತ್ ಕಿನ್ನಿ. ಆ ಮಾಮಿ
ಹ್ಮ್ ಅಂದ ಹೋಯ್ತೆ ಕೊಟ್ಟಿದ.
ಓ ರಾಮ, ಒಂದು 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 ಏತು ಕಿನ್ನಿಯೋ ಕಿನ್ನಿ ಕಿನ್ನಿಯೋ ತೂವಂದ ಕುಲ್ತುಂಡ ಇಂಚನೆ.
ಹಾ ಹೋಯ್ತೆ. ಹೆಂಗೆ ನಾವು
ಆಯ್ತಾ? ಅವೇನು ಕೆರ್ಪುನಾ?
ಇದು ಚುಚ್ಚಿನಡತ.
ಹಾಂ.
ನೆತ್ತರ.
ಅತ್ತಾಯ್ತಾ? ಕಟ್ಟು ಮಲ್ಪೇರತ್ತ ಕಾರ್ ಮಾತ್ರ. ಬಿಗ್ ಏಪದ ಎಕ್ಸ್ಪೀರಿಯನ್ಸ್ ಇದೆ ಮತ್ತೆ ಎಕ್ಸ್ಪರ್ಟ್ ಉಲ್ಲ ಇದು.
ಎಕ್ಸ್ಪರ್ಟ್.
ಹಾಂ.
ಎಕ್ಸ್ಪರ್ಟ್.
ಇನ್ನ ಪ್ರಕಾರ ಇದೆ ಏತ್ ಪತ್ತಿಯರ್?
ಎನ್ನ ಲೆಕ್ಕ ಒಂಜಿ ಪದ್ರಾಡ್ ಪತ್ತಿ.
ಪದ್ರಾಡ್ ಪತ್ತಿಯರ ಯಾವ?
ಯಾವ ಯಾವ ಲಾಸ್ಟ್ ಬರಾನೆ.
ಈ ತಿನ್ಪರ?
ತಿನ್ಪೆ ದುಂಬು ದಿನ ಹೆಚ್ಚು ಕಮ್ಮಿ ನಮ್ಮ ಮಲ್ತನ ಮಾತ್ರ ನಮ್ಮ ಮಲ್ತಿದ್ದೀರ.
ಇತ್ತವೇನು ಗೆ ಪತ್ತೊಂಬತ್ತಿ ನಮ್ಮ ಕತ್ ಬೇತಕ್ಲಿ ಕೊರ್ರೆ ಅತ್ತ.
ಹಾಂ.
ನಮ್ಮ ತಿನ್ಪುಜ ಗೈಸ್, ಯಾನಂತೂ ಬುಕ್ ನೈಜ್, ಜಸ್ಟ್ ಒಂಜಿ ಎಕ್ಸ್ಪೀರಿಯನ್ಸ್ಗೋಸ್ಕರ ಪೋಯಿನ.
ಸೋನುಗು ಸೋನುಗು ಮುಗುಡು ಸೋನುಗು.
ಸೋನುಗ್ ವಿಷಯ ಗೊತ್ತುಜ್ಜಿ ನಮ್ಮ ಪೋಯಿನ ಆಕ್ಚುಲಿ ಪನೋಡಂದ ಮೋಲ್ ಪಾಪ.
ಜಾರಿ ಸೋನು ಜಾರಿ.
ಅಕ್ಕನಗಲ್ ಪೂರ. ಬಂದ ಅವಸ್ಥೆ ಅವನುಂಡು.
ಕೈ ಬಿಡು.
ಎಂಕಿತ್ತ ಫ್ರೆಶ್ ಮೀಟ್ ಬರೋಡು. ಮೊಕುಲ್ ಪೂರ ಈ ನಮ್ಮಂದ ಮೀಟ್ ಬರೀದೇರು. ಯಾನ್ ಮೀಟ್ ಈಚ್ ನಲ್ಲ. This is me. ಪಲ್ಲೆ.
ಈ ವ್ಲಾಗ್ ಇಷ್ಟ ಆಗ್ತಿತ್ತಂಡ ಲೈಕ್ ಮಲ್ಪಲೆ.
ಇಷ್ಟ ಆದಿತ್ತಂಡ ಲೈಕ್ ಮಲ್ಪ್ಲೆ. ಕಮೆಂಟ್ ಮಲ್ಪ್ಲೆ.
ಕಮೆಂಟ್ ಮಲ್ಪಲೆ.
ಅಂಚನೆ ಶೇರ್ ಮಲ್ಪ್ಲೆ.
ಶೇರ್ ಮಲ್ಪಲೆ.
ನೆಕ್ಸ್ಟ್ ವಿಡಿಯೋ ತಿಕ್ವಾ.
ನೆಕ್ಸ್ಟ್ ವಿಡಿಯೋ ಸಿಕ್ಕುವ.
ತಿಕ್ವಾ. ಅಡೆ ಮುಟ್ಟ ಟೇಕ್ ಕೇರ್, ಬಾಯ್.
ಬಾಯ್.
<laughs>